ಧ್ರುವ ಏನಿಷ್ಟ ಧ್ರುವನಲ್ಲಿ ಅಂದರೆ, ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್ ಗೈ. ಅವ್ರ ಆ್ಯಕ್ಷನ್ ಏನು ಮಾಡೋದು ನಾವು ಒಪ್ಪಬೇಕು ಅನ್ಸುತ್ತೆ because of personality. ನಾನು ಅವರು ತುಂಬ ಸೀರಿಯಸ್ ಆಗಿ ಒಂದು ಸೀನ್ ಮಾಡ್ತಿರ್ತೀವಿ ಸರ್. ಎಂಥ ಸೀರಿಯಸ್ ಸೀನ್ ಅಂದರೆ ಎಕ್ಸ್ಟ್ರೀಮ್ಲಿ ಮೆಲೋಡ್ರಮಟಿಕ್. ಬಟ್ ಈ ಹುಡುಗ ಎಷ್ಟು ತಲಾಟೆ ಮಾಡಿಕೊಂಡು, ತಮಾಷೆ ಮಾಡಿಕೊಂಡು, ಏರ್ ಯಾರಿಗೋ ಕಾಲು ಎಳ್ಕೊಂಡಿರ್ತಾರೆ. ಆ್ಯಕ್ಷನ್ ಅಂದ ತಕ್ಷಣ suddenly comes and becomes that Kalidas ಅನ್ನೋ. That's a fabulous quality you have. I am amazed at that, Dhruva. More power to you. So ಹೀಗಾಗಿ ಕೇಡಿಗೆ ಬೇರೆ ಬೇರೆ ಒಂದೊಂದು ಶೆಡ್ಯೂಲಲ್ಲಿ ಒಂದೊಂದು, ಆಮೇಲೆ ಮೂರು ಶೆಡ್ಯೂಲ್ ಆದ್ಮೇಲೆ ನಾಲ್ಕು, ಐದು, ಆರು ಆಗ್ತಾನೆ ಇತ್ತು ಬಿಡಿ ಶೆಡ್ಯೂಲ್ಸು. ಅದು ಕೊನೆಗೆ ಕೇಡಿ ಮುಗಿದಿದೆ. ಕೊನೆಗೆ ಮೊನ್ನೆ ಗೊತ್ತಾಯ್ತು ಕೇಡಿ ಅಂದರೆ ಕಾಳಿದಾಸ ಅಂತ. ಮಧ್ಯದಲ್ಲಿ ನಾನು ನಮ್ಮ ಮನೇಲಿ ನನಗೆ ಬಿಲ್ಡಪ್ ಹವಾ ಕೊಡೋಕ್ಕೆ ಕೆ ಅಂದರೆ ಕಾಳಿ, ಡಿ ಅಂದರೆ ಧರ್ಮ, ನನ್ನ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟಿದ್ದೀನಿ. ಸರ್, ನೀವು ಸ್ವಲ್ಪ ಎಡಿಟಿಂಗ್ ಏನಾದ್ರು ಮಾಡಿ ಅದಕ್ಕೆ ಜಸ್ಟಿಫಿಕೇಶನ್ ಕೊಡ್ಬೇಕು sir, please. Okay, that was K D. Wonderful working with this fabulous team. They are such amazing people, you know, all these technicians. ಅವ್ರ ಹೆಸರೇ ಸುಪ್ರೀತ್. ಎಲ್ಲಪ್ಪ ಅವರು?
Supreeth sir.
Hi.
Yes.
ಪ್ರೀತಿ ಅಂದ್ರೆ ಲವ್, ಸುಪ್ರೀತ್ ಅಂದ್ರೆ ಎಲ್ಲರೂ ಲವ್ ಮಾಡೋರು ಸುಪ್ರೀತ್ ಅಂತ ನಿಜವಾಗ್ಲು. That is Supreeth. We love you, Supreeth. Thank you for it. And to the entire team. Anand audio first ಆ ಶಿವ ಶಿವ ಸಾಂಗ್ ಬಂದಾಗಲೇ ನಾನು ಹೇಳಿದೆ, this is gonna be an ace ಅಂತ. ಅದು ಪ್ರೂವ್ ಆಗಿದೆ. Arjun Janya's work is amazing. Of course, William David D O P ಅವರ ವರ್ಕ್ ನೋಡಿದ್ರಿ. All of them. See, I keep telling, even on the films I direct, ನಾವು ಒಂದು ಕಾಲದಲ್ಲಿ ಕ್ಯಾಮರಾಮನ್ ಅಂತ ಕರೆಯೋರು, ಈಗ ಅದನ್ನ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಅಂತ ಕರಿತೀವಿ, ಮ್ಯೂಸಿಕ್ ಡೈರೆಕ್ಟರ್ ಅಂತ ಕರಿತೀವಿ. They are a director in their own right and they must contribute and add value to film, and that's what these guys have done, all of them. The choreographer, the director of stunts, they've done such amazing work, to the entire technical team, to the direction team, to everybody else. Thank you so much. Wonderful being a part of K D. Thanks.
Ramesh sir, ಇಲ್ಲ ಸರ್, ನಿಮ್ಮನ್ನ ಸಿನಿಮಾದಲ್ಲೂ ನಾವು ಬೇರೆ ಪಾತ್ರದಲ್ಲಿ ನೋಡಿದ್ವಿ, ಬೇರೆ ರೂಪದಲ್ಲಿ ನೋಡಿದ್ವಿ. ಇವತ್ತು ನೀವು ಸ್ಟೇಜ್ ಮೇಲೆ ಮಾತಾಡಿದಾಗ್ಲೂ ಕೂಡ ಹೇ- ಹೇಳಿ ಸರ್, ನೀವೇನೋ ಹೇಳಕ್ ಬಂದ್ರಿ.
ಅಲ್ಲ, ಬೇರೆ ರೂಪ ಅಲ್ಲ ರೀ. ಮೊನ್ನೆ ಟೀಸರ್ ಬಂತಲ್ಲ, ನಾನು ಹೆಂಡತಿಗೆ ತೋರಿಸ್ದೆ. ಒಂದ್ ರೌಂಡ್ ನೋಡಿದ್ಲು. ಓಕೆ, ನೀನೆಲ್ಲಿದ್ಯಾ ಅಂದ್ಲು. ಏ, ಅದು ನಾನೇ ಮಾ. ಎಲ್ಲಿ? ಮತ್ತೆ ಇನ್ನೊಂದ್ಸಲ ಟೀಸರ್ ನೋಡಿ ಅದು ನಾನು ಅಂತ ಹೇಳ್ಬೇಕಾಯ್ತು. ಅಷ್ಟು ರಕ್ತದಲ್ಲಿ ಇವ್ರು ಆ ಸೀನ್ ತೆಗೆದ್ಬಿಟ್ಟಿದ್ದಾರೆ ಸರ್. ಒಂದು ವಾರ ಟ್ವೈಸ್ ಅ ಡೇ ಸ್ನಾನ ಮಾಡಿದೀನಿ, ಆ ಬ್ಲಡ್ ಹೋಗಿಲ್ಲ. ಅಷ್ಟು ರಕ್ತ ನನ್ನ ಮೇಲೆ ಹಾಕಿದ್ದೀರಾ. Thank you.
But sir, ಅದನ್ನ ಹೆಂಗೆ ನೀವು ಆಕ್ಸೆಪ್ಟ್ ಮಾಡಿದ್ರಿ? ಓಕೆ, ಒಂದ್ ಕಡೆ, but how did you prepare yourself, sir, ಅದಕ್ಕೆ ಅಷ್ಟು ರಕ್ತ ಎಲ್ಲ?
I was preparing from hundred and fifty films for a role.
O.
ಯಾರೋ ಒಬ್ರು ಕೊಡ್ರಪ್ಪ ವೈಲೆನ್ಸು ಅಂತ. ಎಲ್ಲ ಬರೀ ಹೂ ಕೊಟ್ಟಿದ್ದಾಯ್ತು. Sir, thank you for the much much awaited, long awaited role ಇದು.
ಸೊ ನಾವ್ ಹಂಗಾದ್ರೆ ಈಗ ನೀವು ನಿಮ್ಮ ತುಂಬಾ ವೈಲೆನ್ಸ್ ಪಾತ್ರಗಳಲ್ಲಿ ನೋಡ್ಬೋದು ನಿಮ್ಮನ್ನ ಹಾಗಾದ್ರೆ ಇನ್ಮೇಲಿಂದ.
ಪ್ರೇಮ್ ಅವ್ರು ಸಪೋರ್ಟ್ ಮಾಡಿದ್ರೆ, ಕೆ ವಿ ಎನ್ ಅವ್ರು ಸಪೋರ್ಟ್ ಮಾಡಿದ್ರೆ, ಇದು ಪಾರ್ಟ್ ಟು ಕಾಯ್ತಾ ಇದೀವಿ.
ವಾಹ್.
ಹಾ, ನೋಡ್ತಾ ಇರಿ.
ಸರ್, ಅದನ್ನ ಸ್ವಲ್ಪ ವೈಲೆನ್ಸ್ ಅಲ್ಲೇ ಹೇಳಿ ಸರ್ ಪ್ರೇಮ್ ಸರ್ಗೆ. ಹಾ, ವೈಲೆನ್ಸ್ ಅಲ್ಲೇ ಹೇಳಿ ಸರ್, ಇಲ್ಲೇ ಇಲ್ಲೇ ಹೇಳ್ಬಿಡಿ sir.
Such a wonderful director ರೀ. ಅಂದ್ರೆ ಒಂದು ಐಡಿಯಾನ ಎಷ್ಟು ವರ್ಷ ಆಯ್ತು ಪ್ರೇಮಿಗೆ ನಾವು ಶುರು ಮಾಡಿ? Almost three four years.
ಹಾಂ, three years to hold your energy behind a single idea ಅದಲ್ಲ, it's not easy, it's not at all easy. See, and ಅದನ್ನ ಪ್ರೇಮ್ ಬಂದು ನಗ್ನಗ್ತಾ ಮಾಡ್ತಾರೆ ಸರ್, ಅದೇ ಎನರ್ಜಿಯಲ್ಲಿ ಮಾಡ್ತಾರೆ. ಆ್ಯಂಡ್ ಮೂರು ವರ್ಷ ಆಗಿದೆ ಅನ್ನೋದು ಬಂದು ಅವ್ರು ಟೈಮ್ ವೇಸ್ಟ್ ಮಾಡ್ತಿಲ್ಲ. That is what I like about this man. ಅಲ್ಲಿ ಎಷ್ಟೊಂದು ಜನ ಸೆಟ್ಟಲ್ಲಿ ಬೇರೆ ಏನೋ ಕಾರಣಕ್ಕೆ ಟೈಮ್ ವೇಸ್ಟ್ ಆಗ್ತಿರುತ್ತೆ. Every minute is on the job, on his passion. ಹಾಗಾಗಿ ಮೂರು ವರ್ಷ ಅನ್ನೋದು it's what what kind of sweat, what kind of toil. Good luck to you.
Thank you so much Dharma, K D cool Dharma. Thank you Ramesh sir, thank you very much, thank you.
<laughs> Thank you all, thank you all, thank you all, love you guys.